ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಎಂಟನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಹಾಗೆ ಪೆಂಡಿಂಗ್ ಹಣಕ್ಕೂ ಕೂಡ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅಂಥವ್ರಿಗೆಲ್ಲ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ವಿಷಯ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವೀಡಿಯೋ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ವಿಷಯ ಏನಪ್ಪ ಅಂತ ಅಂದರೆ, ಇಲ್ಲಿ ಎಂಟನೇ ಕಂತಿನ ಹಣಕ್ಕೋಸ್ಕರ ಸುಮಾರು ಜನ ವೆಯ್ಟ್ ಮಾಡ್ತಿದ್ದಾರೆ. ಸುಮಾರು ಜನ ಅಲ್ಲ, ನೈಂಟಿ ಪರ್ಸೆಂಟ್ ಜನನೇ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲ, ಇನ್ನೊಂದು ಸ್ವಲ್ಪ ಜನಕ್ಕೆ ಮಾತ್ರ ಇಲ್ಲಿ ಎಂಟನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಇಷ್ಟು ದಿನ ಆದರೂ ಯಾಕೆ ನಮ್ಮ ಕನ್ ನಮ್ಮ ಖಾತೆಗೆ ಇನ್ನೂ ಹಣ ಬಂದಿಲ್ಲ ಅಂತ ನೀವು ಕೇಳೋದಾದ್ರೆ, ಇನ್ನೂ ಎಂಟನೇ ಕಂತಿನ ಹಣ ಬಿಡುಗಡೆಯಲ್ಲಿ ಪ್ರೋಸೆಸ್ ಇದೆ. ಅಂದರೆ ಒಂದಿಷ್ಟು ಜನಕ್ಕೆ ಹಾಕಿ ಮಾತ್ರ ಮತ್ತೆ ಹೋದ್ಸಲ ಮಾಡಿದ್ರಲ್ಲ, ಈಗ ಹತ್ತನೇ ತಾರೀಕು ಬಿಡುಗಡೆ ಮಾಡಿದರು, ನೆಕ್ಸ್ಟ್ ಇಪ್ಪತ್ತ್ಮೂರನೇ ತಾರೀಕಿಂದ ಎಲ್ಲರ ಖಾತೆಗೂ ಹಣ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಹಂಗೆ ಈ ಸಲನೂ ಕೂಡ ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಗೊತ್ತಾಗಲಿ ಅಂತ ಒಂದಿಷ್ಟು ಮಹಿಳೆಯರಿಗೆ ಹಣನ ಹಾಕಿ ಮತ್ತೆ ಈಗ ಸ್ಟಾಪ್ ಮಾಡಿದ್ದಾರೆ. ಆದರೆ ಈಗ ಏನು ಬಂದಿರೋದು ಅಂದರೆ, ಹತ್ತನೇ ತಾರೀಕು ಒಳಗಡೆ ಎಲ್ಲನೂ ಕ್ಲಿಯರ್ ಮಾಡಿಕೊಡ್ತೀವಿ ಎಂಟನೇ ಕಂತಿನ ಹಣನ ಅಂತ. ಹಾಗಾದರೆ ಇವತ್ತು ಎಲ್ಲರಿಗೂ ಎಲ್ಲರ ಖಾತೆಗೂ ಹಣ ಬರಬೇಕಾಗಿರುತ್ತೆ. ಹಾಗೆ ಯುಗಾದಿ ಹಬ್ಬದ ಪ್ರಯುಕ್ತ ಹಾಕಿದ್ರು ಹಾಕ್ಬೋದು, ಹೇಳೋಕ್ಕಾಗಲ್ಲ. ಅದರಿಂದಾಗಿ ಹಣ ಏನಾದ್ರು ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ಎಂಟನೇ ಕಂತಿನ ಹಣ ಬಂದಿದೆ ಅಂತ. ಹಾಗೆ ಏಳನೇ ಕಂತಿನ ಹಣ ಯಾರ್ಯಾರು ತೊಗೊಂಡಿಲ್ಲ ಅಂಥವ್ರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಇದೆ. ಏನಂದರೆ ಏಳನೇ ಕಂತಿನ ಹಣನ ನಿನ್ನೆಯಿಂದನೇ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಇವತ್ತೇನಾದ್ರು ಬಂದರೂ ಬರ್ಬೋದು, ಇಲ್ಲಾಂದರೆ ನೆಕ್ಸ್ಟ್ ಎಂಟು ಎಂಟನೇ ಕಂತು ಮತ್ತು ಏಳನೇ ಕಂತು ಒಟ್ಟಿಗೆ ನಾಲ್ಕು ಸಾವಿರ ಕೂಡ ಇಲ್ಲಿ ಬರುವಂಥ ಚಾನ್ಸಸ್ ಹೆಚ್ಚಾಗಿದೆ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಈಗ ಪೆಂಡಿಂಗ್ ಹಣ ಯಾರ್ಯಾರಿಗೆ ಬಂದಿಲ್ಲ ಅಂದರೆ, ಒಂದು ಕಂತಿನ ಹಣ ಯಾರ್ಯಾರು ಯಾರ್ಯಾರಿಗೆ ಬಂದಿಲ್ಲ ಅಂಥವರ ಮನೆಯ ಯಜಮಾನರಿಗೆ ಇಲ್ಲಿ ಹಣನ ಕೊಡಬೇಕು ಅನ್ನೋದು ಇಲ್ಲಿ ಸರ್ಕಾರ ನಿರ್ಧಾರ ಮಾಡ್ತಾ ಇದೆ. ಹಾಗೆ ತೀರ್ ಚರ್ಚೆ ನಡೀತಾ ಇದೆ. ಇನ್ನೂ ಯಾರಿಗೆಲ್ಲ ಹಾಕಿಲ್ಲ ಗೊತ್ತು ಹಾಕ್ತಾರೆ ಹಾಕಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಸರ್ಕಾರ ಚರ್ಚೆ ಮಾಡ್ತಾ ಇದೆ, ನೋಡಬೇಕು. ನಿಮಗೂ ಬರ್ ಬಂದರೂ ಬರ್ಬೋದು. ಅಂದರೆ ಇದು ಮಹಿಳೆಯರಿಗೆ ಬಂದರೆ ಒಂದು ಸ್ವಲ್ಪ ಹೆಲ್ಪ್ಫುಲ್ಲು ಮಹಿಳೆಯರಿಗೆ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ಇದರಿಂದ ಎಷ್ಟೋ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗ್ತಿದೆ. ಅದಕ್ಕೆ ಇದು ಮಹಿಳೆಯರಿಗೆ ಬಂದರೆ ಒಂಥರ ಹೆಲ್ಪ್ ಆಗುತ್ತೆ. ಗಂಡು ಮಕ್ಳಿಗೇನು ಅವ್ರಿಗೇನು ಅವ್ರು ದುಡಿತಾ ಇರ್ತಾರೆ, ಅವ್ರಿಗೇನು ಅಷ್ಟು ಅವಶ್ಯಕತೆ ಇರಲ್ಲ. ಬೇಜಾರು ಮಾಡ್ಕೋಬೇಡಿ, ನಾನು ಹೇಳಿದ್ದು ಮಾಮೂಲಿಯಾಗಿ ಕ್ಯಾಶುವಲಾಗಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಯಾರಿಗಾದರೂ ಏಳನೇ ಕಂತಿನ ಹಣ, ಎಂಟನೇ ಕಂತಿನ ಹಣ, ಇಲ್ಲಾಂದರೆ ಪೆಂಡಿಂಗ್ ಹಣ ಯಾವ್ದಾದ್ರು ಬಂದರೆ ಇಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದರಿಂದಾಗಿ ಕೂಡ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಓ ಹಣ ಬರ್ತಿದೆ, ನಮಗೂ ಕೂಡ ಬರುತ್ತೆ ನೆಕ್ಸ್ಟ್ ದಿನಗಳಲ್ಲಿ ಅಂತ. ಹಾಗೆ ಈಗ ನೆಕ್ಸ್ಟ್ ದಿನಗಳಲ್ಲಿ ಚುನಾವಣೆ ಇರೋದ್ರಿಂದ ಎಲ್ಲ ರೀತಿಯ ಪೆಂಡಿಂಗ್ ಹಣಗಳು ಮತ್ತು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಇರೋ ಎಲ್ಲರ ಖಾತೆಗೂ ಇಲ್ಲಿ ಹಣ ಹಾಕಬೇಕು ಅಂತ ಸರ್ ಸರ್ಕಾರ ನಿರ್ಧಾರ ಮಾಡಿದೆ. ನಿಮಗೂ ಕೂಡ ಹಣ ಬರೋಂಥ ಚಾನ್ಸಸ್ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಇಲ್ಲಿ ಹಣ ಬಿಡುಗಡೆ ಆಗೋಂಥ ಚಾನ್ಸಸ್ ಇದೆ. ಅದರಿಂದಾಗಿ ಯಾರ್ದೆಲ್ಲ ಏನು ಡಾಕ್ಯುಮೆಂಟ್ಸ್ ಏನೋ ಪ್ರಾಬ್ಲಮ್ ಇರಲ್ಲ ಅಂಥವ್ರಿಗೆ ಹಣ ಬಂದೇ ಬರುತ್ತೆ. ಸ್ವಲ್ಪ ಡಾಕ್ಯುಮೆಂಟ್ ಪ್ರಾಬ್ಲಮ್ ಇದ್ದರೆ ಪ್ಲೀಸ್ ನೀವು ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ ಮತ್ತು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಬೇಗ ಬೇಗ ಹಣ ಬರೋವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ತಿಂಗಳುಗಳಲ್ಲಿ ಹಣ ಬರುತ್ತಾ ಬರಲ್ವೋ ಅದಂತೂ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಏನಾದ್ರು ಬಂದರೆ ಇದು ಗು ಒಳ್ಳೆಯದು, ಬರಲಿಲ್ಲ ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಬರುತ್ತೆ ಅನ್ನೋ ಒಂದು ಆಸೆಯಲ್ಲಿ ಎಲ್ಲರೂ ವೋಟ್ ಮಾಡಿರ್ತೀರಲ್ವ, ಅದರಿಂದ. ಹಾಗೆ ಇನ್ನೊಂದು ವಿಷಯ ಹೇಳಬೇಕಂದ್ರೆ ಅಕ್ಕಿ ಹಣನೂ ಕೂಡ ಇಲ್ಲಿ ಬಿಡುಗಡೆ ಮಾಡಿ ಮಾಡಿದ್ದಾರೆ. ಆದರೆ ಇನ್ನೂ ಯಾರ ಖಾ ಹಣ ಖಾತೆಗೂ ಹಣ ಹೋಗಿಲ್ಲ. ನಿಮಗೇನಾದ್ರು ಅಕ್ಕಿ ಹಣ ಬಂದಿದ್ದರೆ ಈ ತಿಂಗಳದು ಇಲ್ಲ ಹೋದ ತಿಂಗಳದು ಯಾವ್ದಾದ್ರು ತಿಂಗಳದ್ದು ಬಂದಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿದ್ರೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಅಲ್ಲೇ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಇಲ್ಲಿವರೆಗೂ ವೀಡಿಯೋ ನೋಡಿರೋರ್ಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.